Hi friends, welcome back to my channel. ಮೈಸೂರಿನ ಅರಮನೆ ಒಳಗೆ ಮಾಗಿ ಉತ್ಸವ ಎರಡು ಸಾವಿರದ ಇಪ್ಪತ್ನಾಲ್ಕರ ಹತ್ತನೇ ವರ್ಷದ ಫ್ಲವರ್ ಶೋ ನಡೀತಾ ಇದೆ. ಬನ್ನಿ ನೋಡೋಣ. ನೀವು ಇನ್ನೂ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಇದರ ವಿಶೇಷತೆ ಏನು ಅಂದರೆ ಇಲ್ಲಿ ದೆಹಲಿಯ ಅಕ್ಷರಧಾಮ, ನಂಜನಗೂಡು ಟೆಂಪಲ್ಲು ಮತ್ತು ಕಾರ್ಗಿಲ್ ಸ್ತೂಪ, ಬಸವಣ್ಣ, ಆನೆ, ಆಮೆ, ನವಿಲು, ಪಂಚ ಗ್ಯಾರಂಟಿ ಯೋಜನೆಗಳನ್ನು ಪ್ರತಿಬಿಂಬಿಸ್ತಕ್ಕಂತಹ ಕಲಾಕೃತಿಗಳನ್ನು ಮಾಡಲಾಗಿದೆ. ಇದರ ವಿಶೇಷ ಏನು ಅಂದರೆ ಆರು ಲಕ್ಷಕ್ಕೂ ಹೆಚ್ಚು ಹೂವನ್ನು ಬಳಕೆ ಮಾಡಲಾಗಿದೆ. ಇದರಲ್ಲಿ ಪ್ರಮುಖವಾಗಿ ಏನು ಸೇವಂತಿ, ಗುಲಾಬಿ, ಜರ್ಬರ ಇತ್ಯಾದಿ ಹೂಗಳನ್ನು ಬಳಸಿ ಇದನ್ನು ಮಾಡಿರುವಂಥದ್ದು. ಹಾಗೆ ಇಪ್ಪತ್ತೈದು ಸಾವಿರ ಹೂಕುಂಡಗಳನ್ನು ಈ ಒಂದು ಪ್ರದರ್ಶನಕ್ಕೆ ಬಳಸಲಾಗಿದೆ ಅಂತಾರೆ. ಇದಕ್ಕೆ ಪ್ರವೇಶ ಶುಲ್ಕ ವಯಸ್ಕರಿಗೆ ಮೂವತ್ತು ರೂಪಾಯಿ ಇರುತ್ತೆ, ಹದಿನೆಂಟು ವರ್ಷದ ಮಕ್ಕಳಿಗೆ ಇಪ್ಪತ್ತು, ಹತ್ತು ವರ್ಷದ ಮಕ್ಕಳಿಗೆ ಉಚಿತ ಇರುತ್ತೆ. ಇದು ಡಿಸೆಂಬರ್ ಇಪ್ಪತ್ತೊಂದರಿಂದ ಡಿಸೆಂಬರ್ ಮೂವತ್ತೊಂದನೇ ತಾರೀಕುವರೆಗೂ ನಡೆಯುತ್ತೆ ಸ್ನೇಹಿತರೆ. ಬೆಳಿಗ್ಗೆ ಹತ್ತು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆವರೆಗೂ ಇದೆ. ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಯ ಸಂದರ್ಭದಲ್ಲಿ ಸಾಕಷ್ಟು ಕಲಾ ತಂಡಗಳು ಬಂದು ಈ ಒಂದು ಕಾರ್ಯಕ್ರಮವನ್ನು ಅದ್ಭುತವಾಗಿ ಉದ್ಘಾಟನೆಗೆ ಕಾರಣಕರ್ತರಾದರು ಅಂತಲೇ ಹೇಳ್ಬೋದು. ಹಾಗೆ ಈ ಒಂದು ಈ ಏನು ಫಲಪುಷ್ಪ ಪ್ರದರ್ಶನವನ್ನು ಉಸ್ತುವಾರಿ ಮಂತ್ರಿಗಳು ಇದನ್ನು ಇನಾಗ್ರೇಷನ್ ಮಾಡಿದ್ರು. ಈ ಫ್ಲವರ್ ಶೋವನ್ನು ಮೈಸೂರು ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳಾದ ಡಾಕ್ಟರ್ ಎಚ್ ಸಿ ಮಹದೇವಪ್ಪನವರು ಉದ್ಘಾಟನೆಯನ್ನು ಮಾಡಿ ಒಳಗಡೆ ಬರ್ತಾ ಇರೋದನ್ನು ನಾವಿಲ್ಲಿ ನೋಡ್ತಿದ್ವಿ ಸ್ನೇಹಿತರೆ. ಫ್ರೆಂಡ್ಸ್, ಈ ಒಂದು ಫ್ಲವರ್ ಶೋ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಸೊ ನೀವಿಲ್ಲಿ ನೋಡ್ಬೋದು, ಮೊದಲನೇದಾಗಿ ನವಿಲು, ನಾವೇನು ಪಿಕಾಕ್ ಅಂತ ಕರಿತೀವಲ್ಲ, ಆ ಪಿಕಾಕನ್ನ ತುಂಬ ಅದ್ಭುತವಾಗಿ ಈ ಫ್ಲವರಿಂದ ಮಾಡಿರುವಂಥದ್ದು. ಹಾಗೆ ಪೆರಂಗಿಗಳನ್ನು ನಾವಿಲ್ಲಿ ನೋಡ್ತಿದ್ದೇವೆ. ಸೊ ಒಳಗಡೆ ಎಂಟ್ರಿ ಆಗ್ತಿದ್ದಂಗೆ ನಮಗೆ ಮೊದಲು ಸಿಗುವಂಥದ್ದು ದೆಹಲಿಯ ಅಕ್ಷರಧಾಮ ಸ್ನೇಹಿತರೆ. ತುಂಬ ಅದ್ಭುತವಾಗಿದೆ ಸ್ನೇಹಿತರೆ. ಈ ಒಂದು ಫ್ಲವರ್ ಶೋವನ್ನು ಆರು ಲಕ್ಷಕ್ಕೂ ಹೆಚ್ಚು ಹೂಗಳನ್ನು ಅಥವಾ ಫ್ಲವರ್ಗಳನ್ನು ಬಳಸಿ ಇದು ಮಾಡಿರುವಂಥದ್ದು ಸ್ನೇಹಿತರೆ ನಾವು ನೋಡ್ತೀವಿ. ಹಾಗೆ ಇಲ್ಲಿ ಪ್ರಮುಖವಾಗಿ ನಾವು ಇಪ್ಪತ್ತೈದು ಸಾವಿರ ಹೂಕುಂಡಗಳನ್ನು ಇಲ್ಲಿ ಇಟ್ಟು ಅಲಂಕಾರವನ್ನು ಮಾಡಲಾಗಿದೆ. ಈ ಒಂದು ಫ್ಲವರ್ ಶೋ ನಿನ್ನೆ ಇಪ್ಪತ್ತೊಂದನೇ ತಾರೀಕು ಇನಾಗ್ರೇಷನ್ ಆಯಿತು, ಮೂವತ್ತೊಂದರವರೆಗೂ ಇರುತ್ತೆ. ಆದರೆ ವಿಶೇಷತೆ ಏನು ಅಂದರೆ ಇಪ್ಪತ್ತೊಂದರಿಂದ ಇಪ್ಪತ್ತೈದರವರೆಗೆ ಈ ಅರಮನೆಯ ಒಂದು ಮುಂಭಾಗ ಸ್ಟೇಜಲ್ಲಿ ಸಾಕಷ್ಟು ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯುತ್ತೆ ಸ್ನೇಹಿತರೆ. ಮಿಸ್ ಮಾಡದೆ ನೋಡಿ, ಸಾಕಷ್ಟು ಜನ ಬರ್ತಾ ಇದ್ದಾರೆ. ಹಾಗೆ ನಾವು ಇಲ್ಲಿ ನೋಡ್ಬೋದು, ಎರಡನೆಯ ಪ್ರಮುಖ ಏನು ಅಟ್ರಾಕ್ಷನ್ ಅಂತ ಹೇಳಿದ್ರೆ ನಂಜನಗೂಡಿನ ದೇವಸ್ಥಾನವನ್ನು ಈ ಒಂದು ಹೂವಿನ ಒಂದು ಅಲಂಕಾರದಿಂದ ಮಾಡಿರುವಂಥದ್ದು ತುಂಬ ಚೆನ್ನಾಗಿದೆ. ಮುಂದೆ ನಂದಿ, ಒಳಗಡೆ ಶಿವಲಿಂಗ ಇರುವಂಥದ್ದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ ಸ್ನೇಹಿತರೆ. ಹಾಗೆ ಮುಂದೆ ಬಂದರೆ ನಮಗೆ ಆಮೆ, ಅಂದರೆ ಈ ಫ್ಲವರಿಂದ ಆಮೆಯನ್ನು ಕೂಡ ಮಾಡಿದರೆ ತುಂಬ ಚೆನ್ನಾಗಿದೆ, ನೀವು ಇಲ್ಲಿ ನೋಡ್ಬೋದು. ಅದಾದ ನಂತರದಲ್ಲಿ ನೀವು ಹಾಗೆ ಮುಂದೆ ಬಂದಿದ್ದೆ ಆದರೆ ನಮಗೆ ಮುಮ್ಮಡಿ ಕೃಷ್ಣರಾಜ ಒಡೆಯರ ಒಂದು ಅದ್ಭುತವಾದಂತಹ ಸ್ಟ್ಯಾಚುವನ್ನು ಈ ಫ್ಲವರಿಂದ ಮಾಡಿದ್ದಾರೆ. ಅದು ಕೂಡ ತುಂಬ ಅಟ್ರಾಕ್ಟಿವ್ ಆಗಿದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ.
ಹಾಗೆ ನೀವು ಇಲ್ಲಿ ನೋಡ್ಬೋದು ಕಾರ್ಗಿಲ್ ಯುದ್ಧ ಸ್ಮಾರಕವನ್ನ ಈ ಒಂದು ಹೂವಿನಿಂದ ಮಾಡಿರ್ತಕ್ಕಂಥದ್ದು. ಇದು ಕೂಡ ತುಂಬಾ ಪ್ರಮುಖ ಆಕರ್ಷಣೆ ಅಂತಲೇ ಹೇಳ್ಬೋದು. ಇಲ್ಲಿ ನೀವು ನೋಡ್ತಾ ಇದ್ದೀರಾ ಮ್ಯಾಂಗೋ ಸೆಲ್ಫಿ ಸ್ಪಾಟ್ ಅನ್ನ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ. ಸಾಕಷ್ಟು ಜನ ಇಲ್ಲಿ ನಿಂತ್ಕೊಂಡು ಸೆಲ್ಫಿನ ತಗೋಬಹುದು. ಹಾಗೆ ಪಕ್ಕದಲ್ಲಿ ಬಂದ್ರೆ ಕ್ರಿಸ್ಮಸ್ ಟ್ರೀ ತರ ಒಂದು ಡಿಫ್ರೆಂಟ್ ಆಗಿ ಲೈಟಿಂಗ್ಸ್ ಎಲ್ಲ ಹಾಕಿ ಮಾಡಿರುವಂಥದ್ದು. ಇದು ಕೂಡ ತುಂಬಾ ಸಖತ್ತಾಗಿದೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನೀವು ಇಲ್ಲಿ ನೋಡ್ಬೋದು ಸರ್ಕಾರದ ಪಂಚ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಈ ಹೂವಿಂದ ಮಾಡಿರುವಂಥದ್ದು ಚೆನ್ನಾಗಿದೆ. ಹಾಗೆ ಇಲ್ಲಿ ಬಂದಿದ್ದೆ ಆದರೆ ಈಗಲ್, ಅದನ್ನ ನಾವಿಲ್ಲಿ ನೋಡೋದಕ್ಕೆ ಸಾಧ್ಯ ಇದೆ. ತುಂಬಾ ಚೆನ್ನಾಗಿದೆ ಇದು ಕೂಡ ಆಕ್ಚುಲಿ. ಮುಂದೆ ಬಂದರೆ ಒಂದು ಹ್ಯಾಟ್ ಟೈಪಲ್ಲಿ ಒಂದು ಡಿಫ್ರೆಂಟಾಗಿ ಸಖತ್ತಾಗಿ ಮಾಡಿದ್ದಾರೆ. ಸುತ್ತ ಏನು ಒಂದು ಫ್ಲವರ್ ಪಾಟನ್ನು ಜೋಡಿಸಿ ಒಂದು ಹ್ಯಾಟ್ನ ಡಿಫ್ರೆಂಟಾಗಿ ಮಾಡಿದ್ದಾರೆ, ಅದು ಚೆನ್ನಾಗಿದೆ. ಫ್ರೆಂಡ್ಸ್, ಈ ಫ್ಲವರ್ ಶೋನ ವಿಶೇಷತೆ ಏನಪ್ಪ ಅಂತ ಹೇಳಿದ್ರೆ ಇಲ್ಲಿ ಅಲಂಕಾರ ಮಾಡಿರುವಂಥ ಎಲ್ಲ ಬಗೆಯ ಚಿತ್ರಗಳನ್ನು ಸೇವಂತಿಗೆ ಹೂವು, ಗುಲಾಬಿ, ಜರ್ಬರ ಮತ್ತು ಇತ್ಯಾದಿ ಹೂಗಳಿಂದ ಅಲ್ಲ ಇದನ್ನು ಒಂದು ಕ್ರಿಯೇಟನ್ನು ಮಾಡಿರುವಂಥದ್ದು. ಸೊ ನೀವು ಮುಂದೆ ಬಂದರೆ ಅಲ್ಲಿ ಒಂದು ಕೊಳ ಮತ್ತು ಪಕ್ಷಿಗಳಿರೋ ಥರ ಇಲ್ಲಿ ಜಿಂಕೆಗಳು ನೋಡ್ಬೋದು. ಹಾಗೆ ಇದು ನಿಜವಾಗ್ಲೂ ಅಟ್ರಾಕ್ಟಿವ್ ಆಗಿದೆ, ಸಖತ್ತಾಗಿದೆ. ಮಕ್ಕಳನ್ನ ಕರ್ಕೊಂಡೋಗಿ ತುಂಬ ಇಂಪ್ರೆಸ್ ಆಗ್ತಾರೆ ಅಂತ ಹೇಳ್ತಾ, ಹಾಗೆ ಇಲ್ಲೊಂದು ಮರ, ಆ ಮರಕ್ಕೆ ಏನು ಸ್ನೇಕ್ ಹೋಗ್ತಾ ಇರೋ ಟೈಪಲ್ಲಿ ಮಾಡಿರುವಂಥದ್ದು, ಇದು ಕೂಡ ಒಂದು ತುಂಬ ಚೆನ್ನಾಗಿದೆ. ಅಲ್ಲಿ ನೋಡ್ಬೋದು ಆನೆ ಕೂಡ ಬಂದಿತ್ತು ಹೋಗ್ತಾ ಇದೆ. ಇಲ್ಲಿ ಒಂದು ಚಿಕ್ಕ ಆನೆಯನ್ನು ಈ ಒಂದು ಫ್ಲವರಿಂದ ಮಾಡಿರುವಂಥದ್ದು. ಅದರ ಪಕ್ಕದಲ್ಲಿ ತಾಯಿ ಆನೆ, ದೊಡ್ಡ ಆನೆ ಇರುವಂಥದ್ದು. ಇವನ್ನ ಹೂವಿನ ಅಲಂಕಾರ ಮಾಡಿ ಸುತ್ತ ಹೂವಿನ ಕುಂಡಗಳನ್ನು ಹಾಕಿರೋದು ತುಂಬ. ಆಮೇಲೆ ಕಲರ್ ಕಲರ್ ಲೈಟಿಂಗ್ಸನ್ನು ಅಲ್ಲಿ ಬಿಟ್ಟಿರೋದ್ರಿಂದ ಸೂಪರಾಗಿ ಕಾಣ್ತಾ ಇದೆ. ಇಲ್ಲಿ ನೋಡ್ಬೋದು ಹಸು ಒಂದು ಎತ್ತನ್ನು ಇಲ್ಲಿ ಮಾಡಿರುವಂಥದ್ದು. ಹೀಗೆ ಮುಂದೆ ಬಂದರೆ ಹಣ್ಣು ತರಕಾರಿಗಳಿಂದ ವಿಶೇಷವಾದಂಥ ಚಿತ್ರಗಳನ್ನು ಕೆತ್ತಿರೋದನ್ನು ನಾವಿಲ್ಲಿ ನೋಡ್ತಾ ಇದ್ದೇವೆ. ಸಾಕಷ್ಟು ವ್ಯಕ್ತಿಗಳ ಚಿತ್ರವನ್ನು ಮತ್ತು ಕೆಲವೊಂದು ಫಿಶ್ ಆಗಿರ್ಬೋದು, ಬೇರೆ ಬೇರೆ ಥರದ್ದು ವಿಭಿನ್ನ ನಾವೇನು ಹೇಳ್ತೀವಿ ಕಲೆಗಳನ್ನು, ಚಿತ್ರಗಳನ್ನು ಈ ಒಂದು ತರಕಾರಿಯಿಂದ ಇವರು ಇಲ್ಲಿ ಮಾಡಿರುವಂಥದ್ದು ಕೂಡ ತುಂಬ ಅಟ್ರಾಕ್ಟಿವ್ ಆಗಿದೆ ಅಂತಲೇ ನಾವು ಇದನ್ನು ಹೇಳ್ಬೋದು ಫ್ರೆಂಡ್ಸ್. ಚೆನ್ನಾಗಿದೆ ಇದು ಕೂಡ. ಹಾಗೆ ಮುಂದೆ ಬಂದಿದ್ದೆ ಆದರೆ ಸಾಕಷ್ಟು ಹೂವಿನ ಕುಂಡಗಳು, ನಾನು ಹೇಳಿದ ಆಗಲೇ ಇಪ್ಪತ್ತೈದು ಸಾವಿರ ಹೂವಿನ ಕುಂಡಗಳು ನಿಮಗೆ ಇಲ್ಲಿ ಅಲಂಕಾರಕ್ಕೆ ಇಟ್ಟಿರುವಂಥದ್ದು. ವಿವಿಧ ಬಗೆಯ ಫ್ಲವರ್ಗಳನ್ನು ಇಲ್ಲಿ ಇಟ್ಟಿದ್ದಾರೆ. ಹಾಗೆ ಒಂದಷ್ಟು ನಾವೇನು ಹೇಳ್ತೀವಿ ಸೀರಿಯಲ್ ಸೆಟ್ಟನ್ನು ಹಾಕಿ ನೈಟು ತುಂಬ ಡಿಫ್ರೆಂಟ್ ಕಲರಲ್ಲಿ ಕಾಣೋ ಥರದಲ್ಲಿ ಮಾಡಿದ್ದಾರೆ. ನೀವು ನೋಡ್ತಾ ಇದ್ದೀರಿ ಇಲ್ಲಿ ಹೂವಿನಿಂದ ಒಂದು ಹಾರ್ಟ್ ಸಿಂಬಲನ್ನು ಇಲ್ಲಿ ಮಾಡಿರುವಂಥದ್ದು, ಅದು ಕೂಡ ತುಂಬ ಅಟ್ರಾಕ್ಟಿವ್ ಆಗಿದೆ. ಸೊ ಏನಂದರೆ ಈ ಹೊಸ ವರ್ಷದ ಸಂಭ್ರಮಾಚರಣೆಗಾಗಿ ಇದೆಲ್ಲ ಮಾಡಿರುವಂಥದ್ದು. ಹಾಗೆ ಒಂದಷ್ಟು ಮೂವತ್ತೈದು ಬಗೆಯ ಏನು ತರಕಾರಿಯ ಗಿಡಗಳನ್ನು ಕೂಡ ಇಲ್ಲಿ ಇಟ್ಟಿರೋದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ ಸ್ನೇಹಿತರೆ.
ಹಾಗೆ ನೀವು ಇಲ್ಲಿ ಒಳಗಡೆ ಮುಂದೆ ಹೋಗಿದ್ದೆ ಆದರೆ ನಿಮಗೆ ಛಾಯಾಚಿತ್ರ ಪ್ರದರ್ಶನ ಅಂದರೆ ಫೋಟೋ ಗ್ಯಾಲರಿ ಇದೆ. ಇದು ಅರಮನೆಯ ಮಂಡಳಿಯ ವತಿಯಿಂದ ಆಯೋಜನೆ ಮಾಡಿರುವಂಥ ಒಂದು ಫೋಟೋ ಗ್ಯಾಲರಿಯ ಒಂದು ವಸ್ತು ಪ್ರದರ್ಶನ ಇದು. ಇಲ್ಲಿ ಹಳೆಯ ರಾಜರುಗಳ ಒಂದಷ್ಟು ಫೋಟೋಗಳನ್ನು ನೀವು ನೋಡಲಿಕ್ಕೆ ಸಿಗುತ್ತೆ, ಮತ್ತು ಅವರ ಫ್ಯಾಮಿಲಿಯ ಒಂದು ಚಿತ್ರಗಳನ್ನು ನೀವು ಇಲ್ಲಿ ನೋಡೋದಕ್ಕೆ ಸಿಗುತ್ತೆ. ಮತ್ತು ಅವರು ವಿಶೇಷ ಸಂದರ್ಭಗಳಲ್ಲಿ ತಮ್ಮ ಇಡೀ ಕುಟುಂಬದ ಒಡಗೂಡಿ ತಗೊಂಡಂತಹ ಫೋಟೋಗಳ, ಅದರಲ್ಲೂ ಎಸ್ಪೆಷಲಿ ನಾವೇನು ಹೇಳ್ತೀವಿ ಅಂದರೆ ಹಳೆಯ ಫೋಟೋಗಳನ್ನು ನೋಡೋದಕ್ಕೆ ಈ ಒಂದು ಗ್ಯಾಲರಿ ನಿಜವಾಗ್ಲೂ ಯೂಸ್ಫುಲ್ ಆಗುತ್ತೆ ಅಂತ ಅನ್ಬೋದು. ನೀವು ಇಲ್ಲಿ ನೋಡ್ಬೋದು, ಇದು ಒಂದು ರೀತಿ ಟ್ರೀ ಥರ ಆರ್ಟಿಫಿಷಿಯಲ್ ಆಗಿ ಮಾಡಿರುವಂಥದ್ದು, ಫ್ಲವರ್ಗಳ ಥರದಲ್ಲಿ ಕ್ರಿಯೇಟ್ ಮಾಡಿ ಅದರೊಳಗಡೆ ಲೈಟನ್ನು ಹಾಕಿರೋದ್ರಿಂದ ಇದೊಂಥರ ತುಂಬ ಆಕರ್ಷಣೀಯವಾಗಿ ಕಾಣುತ್ತೆ ಸ್ನೇಹಿತರೆ, ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು ಆ್ಯಕ್ಚುಲಿ. ಹಾಗೆ ಇದರಿಂದ ಮುಂದೆ ನಾವು ನೋಡಿದ್ದೆ ಆದರೆ ಇಲ್ಲಿ ಕುಸ್ತಿಯ ಪ್ರದರ್ಶನವನ್ನು ಕೂಡ ಇಲ್ಲಿ ಆಯೋಜನೆ ಮಾಡಲಾಗಿತ್ತು. ನೀವು ಇಲ್ಲಿ ನೋಡ್ತಾ ಇದ್ದೀರಾ ಕುಸ್ತಿ ಆಡುವಂತಹ ಒಂದು ಅದು ಮಣ್ಣಿನ ಒಂದು ನಾವೇನು ಹೇಳ್ತೀವಿ ಸ್ಟೇಜ್ ಅದು ಆ್ಯಕ್ಚುಲಿ ಅದು ಇನ್ನೂ ಇನಾಗ್ರೇಷನ್ ಆಗಿಲ್ಲ. ಆದರೆ ಕುಸ್ತಿಪಟುಗಳು ನೀವು ಇಲ್ಲಿ ನೋಡ್ತಾ ಇದ್ದೀರಾ, ಮಹಿಳೆಯರು ಮತ್ತು ಪುರುಷರು ಇಬ್ಬರು ಕುಸ್ತಿಗಳು ನಡೀತು. ನಾನು ಲಾಸ್ಟಲ್ಲಿ ತೋರಿಸಿದೀವಿ ನೋಡಿ ಅದನ್ನು ಅಂತ ಹೇಳ್ತಾ. ಇದು ಬೊಂಬೆಗಳ ಪ್ರದರ್ಶನದ ಮನೆ ಇದು ಆ್ಯಕ್ಚುಲಿ. ಏನು ದಸರಾ ಸಂದರ್ಭದಲ್ಲಿ ನವರಾತ್ರಿಯ ಟೈಮಲ್ಲಿ ಬೊಂಬೆಗಳನ್ನು ಕೂರಿಸಲಾಗುತ್ತಲ್ಲ, ಅವುಗಳ ಒಂದು ಪ್ರದರ್ಶನವನ್ನು ಇಲ್ಲಿ ಮಾಡಲಾಗಿದೆ. ಹಾಗೆ ಕನ್ನಡದ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತ ಎಲ್ಲರ ಒಂದು ಫೋಟೋಗಳನ್ನು ಕೂಡ ಇಲ್ಲಿ ಇಡಲಾಗಿದೆ. ಜೊತೆಗೆ ಒಂದು ಏನು ದಸರಾ ವೈಭವವನ್ನು ಕಟ್ಕೊಡುವಂತಹ ಒಂದು ನಾವೇನು ಹೇಳ್ತೀವಿ ನೆನಪನ್ನು ಸೃಷ್ಟಿ ಮರುಸೃಷ್ಟಿ ಮಾಡುವಂಥ ಒಂದು ಬೊಂಬೆಗಳನ್ನು ಕೂರಿಸಿ ಇಲ್ಲಿ ಅದನ್ನು ಬಹಳ ಅಚ್ಚುಕಟ್ಟಾಗಿ ಮಾಡಿದ್ದಾರೆ ಅಂತ ಹೇಳ್ಬೋದು. ಒಂದು ರೀತಿ ಖುಷಿ ಆಗುತ್ತೆ ಇದು ದಸರಾ ಮೆರವಣಿಗೆಯನ್ನು ಕ್ರಿಯೇಟ್ ಮಾಡಿದ್ದಾರೆ ಈ ಬೊಂಬೆಗಳಿಂದ. ಹಾಗೆ ಪಕ್ಕದ ಸಾಲಲ್ಲಿ ಬಂದಿದ್ದೆ ಆದರೆ ನವದುರ್ಗಿಯರು ಮತ್ತು ಇತ್ಯಾದಿ ಶಕ್ತಿ ದೇವತೆಗಳ ಬೊಂಬೆಗಳನ್ನು ಇಲ್ಲಿ ಇಟ್ಟಿರೋದನ್ನು ನಾವಿಲ್ಲಿ ನೋಡೋದಕ್ಕೆ ಸಾಧ್ಯ ಇದೆ ಸ್ನೇಹಿತರೆ. ನೀವಿಲ್ಲಿ ನೋಡ್ತಿದ್ದೀರಾ ಸಾಂಪ್ರದಾಯಿಕ ಕುಸ್ತಿಯನ್ನು ಕೂಡ ಇಲ್ಲಿ ಆಯೋಜನೆಯನ್ನು ಮಾಡಲಾಗಿತ್ತು. ಇಲ್ಲಿ ಕುಸ್ತಿಪಟುಗಳಿಗೆ ಕೈ ಕುಲುಕಿಸೋದ್ರ ಮುಖಾಂತರ ಅದಕ್ಕೆ ಇನಾಗ್ರೇಷನ್ ಮಾಡ್ತಾ ಇದ್ದಾರೆ. ಮಹಿಳಾ ಕುಸ್ತಿಪಟುಗಳು ಇದ್ರು ಮತ್ತು ಪುರುಷರು ಕೂಡ ಇದ್ರು ಅಂತ ಹೇಳ್ತಾ. ಸೊ ನಾನು ಒಂದು ಮಹಿಳಾ ಕುಸ್ತಿಯನ್ನು ತೋರಿಸ್ತೀನಿ, ಬನ್ನಿ ನೋಡೋಣ ಇಲ್ಲಿ.
ಫೋಟೋಗ್ರಾಫರ್ ಶಂಕರ್ ಶೆಟ್ಟಿರವರು ಈ ಒಂದು ಕುಸ್ತಿನ ಗಮನಿಸಬೇಕು. ಪ್ರತಿಯೊಂದು ಕುಸ್ತಿಗೂ ಫೋಟೋ ತೆಗಿಬೇಕು. ಮುಂದಿನ ಕುಸ್ತಿ ಪೈಲ್ವಾನ್ ಮೊಹಮ್ಮದ್
ಫ್ರೆಂಡ್ಸ್, ನೀವು ಇಲ್ಲಿ ನೋಡ್ತಾ ಇದ್ದೀರಾ, ಅರಮನೆಯ ಮುಂಭಾಗದಲ್ಲಿ ದೊಡ್ಡ ಸ್ಟೇಜನ್ನು ಹಾಕಿ ಬರುವಂಥ ಎಲ್ಲ ಆಡಿಯನ್ಸ್ಗಳಿಗೆ ಒಂದು ಮನರಂಜನೆಯನ್ನು ಕೊಡುವಂಥ ನಿಟ್ಟಿನಲ್ಲಿ ಇಪ್ಪತ್ತೊಂದನೇ ತಾರೀಕಿಂದ ಇಪ್ಪತ್ತೈದನೇ ತಾರೀಕಿನವರೆಗೂ ಇಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯುತ್ತೆ. ಸಾಕಷ್ಟು ಜನರು ಕುತ್ಕೊಂಡು ನೋಡ್ತಾ ಇದ್ದಾರೆ. ಜೊತೆಗೆ ಪ್ರತಿದಿನ ಸಂಜೆ ಏಳರಿಂದ ಒಂಬತ್ತು ಗಂಟೆವರೆಗೆ ಅರಮನೆಯ ಲೈಟಿಂಗ್ಸ್ ಕೂಡ ಇರುತ್ತೆ ಸ್ನೇಹಿತರೆ. ತುಂಬ ಜನರು ಬರ್ತಾ ಇದ್ದಾರೆ. ಸೊ ನೀವು ಫ್ರೀ ಇದ್ದರೆ ನೀವು ವಿಸಿಟ್ ಮಾಡಿ, ನಿಮ್ಮ ಮಕ್ಕಳನ್ನು ಕರ್ಕೊಂಡೋಗಿ ಈ ಒಂದು ಮೂಮೆಂಟನ್ನು ಎಂಜಾಯ್ ಮಾಡಿ ಅಂತ ಹೇಳ್ತಾ, ಫ್ರೆಂಡ್ಸ್ ನೋಡಿದ್ರಲ್ಲ, ಇದಾಯಿತು ಮೈಸೂರಿನ ಅರಮನೆಯಲ್ಲಿ ಒಳಗಡೆ ನಡೀತಾ ಇರುವಂಥ ಹತ್ತನೇ ವರ್ಷದ ಮಾಗಿ ಉತ್ಸವ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಸಂಬಂಧ.